ಹಾಯ್, ನಮಸ್ತೆ, welcome back to my channel Chirag Chitra YouTube channel. ಇವತ್ತಿನ ಬ್ಲಾಗಲ್ಲಿ ನಮ್ಮ ತಮ್ಮನ ಮದುವೆ ಶಾಸ್ತ್ರದ ಬಗ್ಗೆ. ಮೊದಲಿನ ಎಪಿಸೋಡಲ್ಲಿ ನಾವು ಚಪ್ಪರದ ಬಗ್ಗೆ ಹಾಕಿದ್ದು. ಇವಾಗ ತಾಳಿ ಕಟ್ಟೋ ಶಾಸ್ತ್ರ ಹಾಗೂ ರಿಸೆಪ್ಷನ್ ಬ್ಲಾಗ್ ಹೇಗಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಶಾಸ್ತ್ರ ಬಂದು ಹುಡುಗನಿಗೆ ಎಳವರ ತಂದು ಅಕ್ಕಿ ಶಾಸ್ತ್ರ ಅಂತ ಮಾಡ್ತಾ ಇದ್ದಾರೆ. ಈಗ ದಿಬ್ಣಕ್ಕೆ ಕರ್ಕೊಂಡು ಹೋಗೋಕ್ಕೆ ಎಲ್ಲ ರೆಡಿ ಮಾಡೋಕ್ಕೆ ಅಕ್ಕಿ ಶಾಸ್ತ್ರ ಮಾಡಿ ಇದನ್ನು ಸೋದರ ಮಾವ ಆದವರು ಎಳವರ ತರಬೇಕು ಹಾಗೂ ಐದು ಜನ ಮುತ್ತೈದೆಯರು ಶಾಸ್ತ್ರ ಮಾಡ್ತಾ ಇದ್ದಾರೆ.
ಈಗ ಇಡ್ಕ ಇರ್ಲಿ.
ಫ್ರೆಂಡ್ಸ್, ಇವಾಗ ಪಾದ ತೊಳೆದು ಕನ್ಯಾದಾನ ಮಾಡೋ ಶಾಸ್ತ್ರ ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಪಾದ ತೊಳೆದು ಪೂಜೆ ಮಾಡಿ ಅವರ ತಂದೆ ತಾಯಿಗಳು.
ಬಟ್ಟೆಲ್ಲ ಇತ್ತು.
ಏನು ಏನು ಉಂಗುರ ಕಣ, ಉಂಗುರ ಕಣ, ಒಂದೇ ಉಂಗುರ. ಫ್ರೆಂಡ್ಸ್, ಇವಾಗ ಪಾದ ತೊಳೆದು ಕರ್ಕೊಂಡೋಗೋ ಸಮಯ ದಿಬ್ಣಕ್ಕೆ.
ಏಯ್, ಯಾರ
ಅವ್ರ ಸಣ್ಣ ಮಾಡ್ಕ ಅವ್ರನ್ನ.
ಅವ್ರ ಕೈ ಕಾಲ್ ಮುಟ್ತಾರ, ಸಣ್ಣ ಮಾಡ್ಕೊ. ಸರಿ, ಚಪ್ಲಿ ಕೆಳಗಡೆ
ಚೆನ್ನಾಗದು ಚೆನ್ನಾಗದು.
ಹೊರಗದ.
ಫ್ರೆಂಡ್ಸ್, ಇವಾಗ ತಾಳಿ ಕಟ್ಟೋ ಸಮಯ. ಮೊದಲಿಗೆ ಅಂತರಪಟ ಬಿಟ್ಟು ಇವಾಗ ಎಳ್ಳು ಜೀರಿಗೆ ತಲೆ ಮೇಲೆ ಹಾಕ್ತಾರೆ. ಅಕ್ಷತೆ ಎಲ್ಲ ಹಾಕ್ಸಿ ಶಾಸ್ತ್ರ ಮಾಡ್ತಾರೆ ನಮ್ಮ ಕಡೆ. ಅದಾದಮೇಲೆ ತಾಳಿ ಕಟ್ಟೋದು.
ಫ್ರೆಂಡ್ಸ್, ಇವಾಗ ತಾಳಿ ಕಟ್ಟಿ ಮುಗಿಯಿತು. ನಮ್ಮ ನೆಂಟರೆಲ್ಲ ಬಂದಿದ್ದರು. ತುಂಬ ರಶ್ ಇತ್ತು ಚೌಟ್ರಿ. ಹಾಗೆಯೇ ಈಗ ಹಾಲು ಬಿಡುವ ಶಾಸ್ತ್ರ ಮಾಡ್ತಾರೆ. ಫ್ರೆಂಡ್ಸ್, ಇದಾದ ನಂತರ ಎಲ್ಲ ಊಟಕ್ಕೆ ಹೋಗಿದ್ವಿ. ಊಟ ಚೆನ್ನಾಗಿ ಮಾಡಿದರು. ಊಟ ಆದ ಬಂದಮೇಲೆ ಹಾಲು ಬಿಡೋಣ ಅಂತ ನಾವು ತುಂಬ ರಶ್ ಇದ್ರೆ ಅಂತ ಊಟಕ್ಕೆ ಹೊರಟ್ವಿ.
ಏ ಸಾಕು ಅಂದ್ರೆ ಐವತ್ತು ನಿಮಿಷ ಇರ್ಬೇಕು.
ಫ್ರೆಂಡ್ಸ್, ಇವಾಗ ಹಾಲು ಬಿಟ್ಟಾದಮೇಲೆ ರಿಸೆಪ್ಷನ್ಗೆ ರೆಡಿ ಮಾಡ್ತಾಯಿದ್ರು. ಈಗ ರಿಸೆಪ್ಷನ್ಗೆ ನಿಲ್ಲಿಸಿದ್ದಾರೆ ಫೋಟೋಶೂಟ್ಗೋಸ್ಕರ. ಸ್ವಲ್ಪ ಕೇಕು ಅರೇಂಜ್ಮೆಂಟ್ ಇತ್ತು, ಅದನ್ನ ಇವಾಗ ಮಾಡ್ತಾಯಿದ್ದಾರೆ.
ಇಲ್ಲೇನ್ ಮಾಡ್ತೀನಿ ಯೂಟ್ಯೂಬ್ ಹಾಕಕ್ಕ.
ಇವಾಗ ಮದುವೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಫೋಟೋ ಶೂಟ್ ಮಾಡ್ತಾಯಿದ್ರು. ಎಲ್ಲ ಮನೆಗೆ ಹೊರಟಿದ್ದೀವಿ. ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು. ಫ್ರೆಂಡ್ಸ್, ನನ್ನ ತಮ್ಮನ ಮದುವೆ ಬ್ಲಾಗ್ ಇಷ್ಟವಾದಲ್ಲಿ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.
ಎಲ್ಲ ಮುಗಿಯೋ ಸಂದರ್ಭ ಅಂತ ಹಾಕ್ತೀನಿ, ಹೋಗ್ತಾ ಇರೋ ಸಂದರ್ಭ.
ಮುಂದಿನ ವಿಡಿಯೋದೊಂದಿಗೆ thank you.
ಏ ರಾಘು ಫೋಟೋ ತೆಗಿ ಒಂದು ತೆಗಿ ಫೋಟೋ ಅವನು
ತೆಗ್ದೀನಿ ತೆಗ್ದೀನಿ ತೆಗ್ದೀನಿ.
ಹಾಂ.